ಅಧ್ಯಾಯ ಹತ್ತು, ಹುಲಿಯ ಬಾಯಿಯ ಸನಿಹ. ಸಂಖ್ಯಾ ಭಾಷೆ ಎಂದರೆ ತೀರಾ ಸರಳವಾದುದೇ. ಆದರೂ ಮೇಲ್ನೋಟಕ್ಕೆ ಅದೇನು ಎಂಬುದು ಸುಲಭಕ್ಕೆ ಅರ್ಥವಾಗುವುದಿಲ್ಲ. ಸ್ವಲ್ಪ ಆಳವಾಗಿ ಯೋಚಿಸಿದರೆ ಎಂಥವರಿಗೂ ಗೊತ್ತಾಗಿ ಬಿಡುವಷ್ಟು ಸರಳವಾದುದು ಅದು. ಅದು ಇಷ್ಟೇ. ಇಂಗ್ಲಿಷ್ ಅಕ್ಷರಮಾಲೆಯಲ್ಲಿ ಇಪ್ಪತ್ತಾರು ಅಕ್ಷರಗಳಿವೆಯಲ್ಲ, ಕ್ರಮವಾಗಿ ಪ್ರತಿಯೊಂದಕ್ಕೂ ಒಂದೊಂದು ಕ್ರಮ ಸಂಖ್ಯೆ ಬರುತ್ತದೆ ತಾನೇ. ಉದಾಹರಣೆ ಎ ಒಂದು ಮತ್ತು ಬಿಗೆ ಎರಡು, ಹೀಗೆಯೇ ಸಾಗುತ್ತಾ ವೈಗೆ ಇಪ್ಪತ್ತೈದಾಗಿ ಝೆಡ್ಗೆ ಇಪ್ಪತ್ತಾರಾಗುತ್ತದೆ. ನಾವು ಬರೆಯಬೇಕಾದುದನ್ನು ಅಕ್ಷರಗಳ ಬದಲಾಗಿ ಆ ಸ್ಥಾನದಲ್ಲಿ ಅದರ ಕ್ರಮ ಸಂಖ್ಯೆಯನ್ನು ಬರೆಯುವುದು. ಒಂದು ಅಕ್ಷರ ನಂತರ ಒಂದು ಕಾಮ ಹಾಗೂ ಒಂದು ಪದದ ನಂತರ ಒಂದು ಅಡ್ಡಗೆರೆ, ಒಂದು ವಾಕ್ಯದ ನಂತರ ಮಾಮೂಲಿನ ಫುಲ್ ಸ್ಟಾಪ್. ಇಷ್ಟೇ ಇದರ ಸೂತ್ರ. ಓದುವಾಗಲೂ ಅದನ್ನೇ ಬಳಸಿಕೊಂಡರಾಯಿತು. ಇದನ್ನು ನಾನು, ವಿಶ್ವ ಹಾಗೂ ಪಿಂಟೋ ಕಾಲೇಜಿನಲ್ಲಿರುತ್ತಿದ್ದಾಗಲೇ ತಮಾಷೆಗಾಗಿ ಪರಸ್ಪರ ಪತ್ರ ಬರೆದುಕೊಳ್ಳುವುದಕ್ಕೆ ಬಳಸುತ್ತಿದ್ದೆವು. ಈಗ ಪಿಂಟೋ ಅದನ್ನೇ ರಹಸ್ಯಗಳನ್ನು ಬರೆದಿಡಲೂ ಬಳಸಿದ್ದ. ಆದ್ದರಿಂದ ನನಗೊಂದು ಹೊಸ ಮಾಹಿತಿ ದೊರೆತಿತ್ತು. ನನಗೆ ನೆಲಮಾಳಿಗೆಯೊಂದು ಎಲ್ಲಿಯೋ ಇದೆ ಎಂಬುದು ತಿಳಿದಿತ್ತಾದರೂ ಅದಕ್ಕೆ ಒಳಸೇರಲು ಬಾಗಿಲು ಯಾವುದು ಎಂಬುದು ತಿಳಿದಿರಲಿಲ್ಲ. ಈಗ ಪಿಂಟೋನ ಮಾಹಿತಿ ನನಗೆ ಎಲ್ಲವನ್ನೂ ಸ್ಪಷ್ಟಪಡಿಸುತ್ತಿತ್ತು. ನಾನು ಯಾವ ಸ್ಥಳದ ಬಗ್ಗೆ ಸಂಶಯಪಟ್ಟಿದ್ದೆನೋ ಅದು ಸತ್ಯವಾಗಿತ್ತು. ಆ ಸ್ಥಳದ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿ ನೀಡಿದ ರವಿಗೂ ಈ ಪಾಲು ಸಲ್ಲಲೇಬೇಕು. ನೆಲಮಾಳಿಗೆ ಒಳಗೆ ಹೋಗುವ ದಾರಿ ರೈನ್ ಗೇಜ್ನಲ್ಲಿದೆ. ಅಂದರೆ ಆ ದಿನ ನಾನು ರವಿಯ ರೂಮಿನಲ್ಲಿ ನಿಂತು ನೋಡುತ್ತಿರುವಾಗ ರೈನ್ ಗೇಜ್ವರೆಗೆ ಬಂದು ನಂತರ ಮಾಯವಾದ ವ್ಯಕ್ತಿ ಅದೇ ನೆಲಮಾಳಿಗೆಗೆ ಹೋಗಿದ್ದ. ರವಿಯ ಮಾತಿನ ಮೇಲೆ ಆ ಸ್ಥಳಕ್ಕೆ ಹೋದಾಗ ಅಲ್ಲಿನ ಯಾವುದನ್ನೂ ಸೂಕ್ಷ್ಮವಾಗಿ ಗಮನಿಸಲಾಗಿರಲಿಲ್ಲ. ಅಷ್ಟು ಹೊತ್ತಿಗೆ ವೆಂಕಟಾಚಲ ಬಂದಿದ್ದನಲ್ಲ. ವೆಂಕಟಾಚಲನಿಗೂ ರಹಸ್ಯ ಮಾರ್ಗ ಗೊತ್ತಿದೆ. ಅದಕ್ಕೆಂದೇ ಆತ ನನ್ನನ್ನು ಹುಲಿಯ ಬಾಯಿಗೆ ಇಳಿಯಲು ಬಿಡದೆ ಆ ದಿಕ್ಕಿಗೆ ನಾನು ಸುಳಿಯದಂತೆ ವಿನಯವಾಗಿ ಕೇಳಿಕೊಂಡಿದ್ದ. ಅದಾದ ನಂತರ ನಾನು ಅಲ್ಲಿಗೆ ಹೋಗಿಯೇ ಇರಲಿಲ್ಲ. ಏನಾದರಾಗಲಿ ಈ ದಿನ ನಾನು ಭಂಡ ಧೈರ್ಯ ಮಾಡಿ ಅಲ್ಲಿಗೆ ಹೋಗಲೇಬೇಕು ಎಂದು ಮನಸ್ಸಿನಲ್ಲಿಯೇ ಎಣಿಸಿದೆ. ಮತ್ತೊಮ್ಮೆ ಪಿಂಟೋ ತಯಾರಿಸಿಟ್ಟ ನಕ್ಷೆಯನ್ನು ಗಮನಿಸಿದೆ. ರೈನ್ ಗೇಜ್, ಅಲ್ಲಿರುವ ದ್ವಾರ ತೆರೆಯುವ ಹಿಡಿಕೆಯ ಸ್ಥಳ, ಇಳಿಯಲು ಮೆಟ್ಟಿಲುಗಳಿವೆ. ಆಕಾರ ಎಲ್ಲವನ್ನೂ ನಕಾಶೆ ಸ್ಪಷ್ಟವಾಗಿ ತೋರುತ್ತಿತ್ತು. ಹೋಗುವ ಮುನ್ನ ಚೈತ್ರಳಿಗೆ ಮತ್ತು ರವಿಗೆ ಹೇಳಿ ಹೋಗುವುದು ಹೆಚ್ಚು ಸೂಕ್ತವೆಂದುಕೊಂಡೆ. ತಕ್ಷಣವೇ ಲುಂಗಿ ಸುತ್ತಿಕೊಳ್ಳುತ್ತಾ ಚೈತ್ರಳ ಕೋಣೆಗೆ ನಡೆದೆ. ಚೈತ್ರ, ತುಂಬ thanks ನಿನಗೆ. ಏಕೆ ಎನ್ನುತ್ತಾ ಚೈತ್ರ ನನ್ನನ್ನು ನೋಡಿದಳು. ನೆಲಮಾಳಿಗೆ ರಹಸ್ಯ ದ್ವಾರ ತೋರಿಸಿದ್ದಕ್ಕೆ. ಅಂದ್ರೆ? ಚೈತ್ರಳಿಗೆ ನನ್ನ ಮಾತಿನ ಅರ್ಥವಾಗಿರಲಿಲ್ಲ. ನೀನ್ ಕೊಟ್ಟಿಯಲ್ಲ ನಕಾಶೆ, ಅದರಲ್ಲಿ ಎಲ್ಲದೂ ಇದೆ. ಅದರಲ್ಲೇನಿದೆ? ಅದರ ಕ್ರೆಡಿಟ್ ಸೇರ್ಬೇಕಾದದ್ದು ದಿವಾಕರ್ಗೆ, ನನಗಲ್ಲ.
ದಿವಾಕರ್ ಅಲ್ಲ, ಪಿಂಟೋ. ನೀನು ಹೇಳ್ತಾ ಇರೋದು ಸರಿನೇ. ಅದನ್ನು ತಯಾರಿಸಿಟ್ಟ ವ್ಯಕ್ತಿಗೆ ಧನ್ಯವಾದ. ಆದರೆ ಅವನೀಗಿಲ್ವಲ್ಲ. ಅದಕ್ಕೆ ನಕಾಶೆಯನ್ನು ಜೋಪಾನವಾಗಿ ಕಾದ್ಕೊಂಡು ತಂದು ನನಗೆ ತಲುಪಿಸಿದ ನಿನಗೆ ಸಾವಿರ ಸಾವಿರ ಧನ್ಯವಾದಗಳು. ನನ್ನ ದನಿಯಲ್ಲಿ ಕೃತಕತೆ ಬಂದರೂ ನಾನು ನಿಜ ಹೇಳಿದೆ. ತಮಾಷೆ ಬೇಡ, ನಂಗೂ ಸ್ವಲ್ಪ ವಿಷಯಗಳನ್ನು ತಿಳಿಸಿ. ಅರೆ, ನಿನ್ನೆ ನೀನೇ ಹೇಳಿದ್ಯಲ್ಲ, ಯಾವುದನ್ನು ನೀವು ನನಗೂ ಸಹ ಹೇಳೋ ಅಗತ್ಯ ಇಲ್ಲ ಅಂತ ಎನ್ನುತ್ತಾ ಛೇಡಿಸಿದೆ. ಪ್ಲೀಸ್ ಮೂರ್ತಿ ಎಂದು ಅವಳು ಹೇಳಿದರೂ ನಾನು ಏನೂ ಹೇಳದವನಂತೆ ಕಂಡಾಗ, ಹೇಳ್ದಿದ್ರೆ ಬೇಡ ಬಿಡಿ ಎನ್ನುತ್ತಾ ನನ್ನಿಂದ ಒಂದಡಿಯಷ್ಟು ದೂರ ಸರಿದು ಕುಳಿತಳು. ಅವಳದು ಕೋಪದ ನಟನೆ ಎಂಬುದನ್ನು ನಾನು ಬಲ್ಲೆ. ಆದರೆ ವಿಷಯವನ್ನು ತಿಳಿಸಲಿಕ್ಕಾಗಿಯೇ ಅಲ್ಲಿಗೆ ಹೋದವನು ಅವಳಿಗೆ ಆ ವಿಷಯವನ್ನು ತಿಳಿಸಲೇಬೇಕಲ್ಲ. ಗಂಭೀರವಾಗಿ ಕುಳಿತು ಹೇಳಿದೆ, ರವಿಯ ಸಂಶಯ ಸರಿಯಾಗಿದೆ. ಏನೇನು ಎನ್ನುತ್ತಾ ಚೈತ್ರ ಪುನಃ ನನ್ನ ಬಳಿ ಬಂದು ಕುಳಿತು ಮುಖವನ್ನೇ ನೋಡುತ್ತಿದ್ದಳು. ವಿಷಯ ಇಷ್ಟೇ, ಈ ಮನೆಗೆ ಸಂಬಂಧಪಟ್ಟಿರೋ ಒಂದು ನೆಲಮಾಳಿಗೆ ಇದೆ. ಅದು ಕಾರಸ್ಥಾನಗಳ ಕೇಂದ್ರ. ಕಾಡ್ನಿಂದ ಕಡುತ್ತಂದ ಗಂಧದ ತುಂಡುಗಳನ್ನು ಇಲ್ಲಿ ಸ್ಟಾಕ್ ಮಾಡ್ತಾರೆ. ಇಲ್ಲಿಂದ ಕಳಿಸ್ಬೇಕಾದ ಸ್ಥಳಕ್ಕೆ ರವಾನೆಯಾಗುತ್ತೆ. ಇದಕ್ಕೆಲ್ಲ ಮುಖ್ಯ ವ್ಯಕ್ತಿ ನಾವು ಊಹೆ ಮಾಡಿರೋ ವ್ಯಕ್ತಿಯೇ ಇರಬೇಕು. ಆಗ ರವಿಯ ಸಂಶಯ ಸರಿಯಾದದ್ದು ಅಂತ ಹೇಳಿದ್ನಲ್ಲ, ಯಾಕೆ ಗೊತ್ತಾ? ಯಾಕೆ? ಈ ನೆಲಮಾಳಿಗೆಗೆ ಹೋಗೋ ರಹಸ್ಯ ದ್ವಾರ ರೈನ್ ಗೇಜ್ನಲ್ಲಿದೆ. ಹೌದಾ? ಆದರೆ ಬಾಗಿಲು ತೆಗೆಯೋದು ಹೇಗೆ? ಅಲ್ಲೇ ಎಲ್ಲಾದರೂ ಅದಕ್ಕೆ ಸಂಬಂಧಪಟ್ಟ ಸ್ವಿಚ್ ಇರುತ್ತೆ ಬಿಡು, ಎಲ್ಲಿದೆ ಅಂತ ನೋಡಿದ್ರೆ ಆಯ್ತು ಎಂದಾಗ ಚೈತ್ರ ಏನೋ ಹೊಳೆದವಳಂತೆ ಥಟ್ಟನೆ ಹೇಳಿದಳು. ಆದರೆ ಒಂದು ಕಷ್ಟ. ಏನು? ನೇರವಾಗಿ ಅಲ್ಲಿಗೆ ಹೋಗಿ ಸ್ವಿಚ್ಗಾಗಿ ಹುಡುಕೋದು ಅಸಾಧ್ಯ. ಯಾಕೆ? ಯಾಕಂದ್ರೆ ರೈನ್ ಗೇಜ್ನಲ್ಲಿ ಯಾರೇ ಇದ್ರೂ ಏನೇ ನಡೆದ್ರೂ ಸೆಲ್ವರಾಜ್ನ ಮನೆಗೆ ಚೆನ್ನಾಗಿ ಕಾಣುತ್ತೆ. ಆದರೆ ಸೆಲ್ವರಾಜ್ನ ಮನೆ ಇರೋದು ನಂದೋಡಿಗೆ ಹೋಗೋ ದಾರಿಯಲ್ಲಿ ತಾನೆ? ಹೌದು, ಅವನ ಮನೆ ಇರೋದು ಅಲ್ಲಿ. ಆದರೆ ಅಲ್ಲಿಂದ ರೈನ್ ಗೇಜ್ಗೆ ಚೆನ್ನಾಗಿ ಕಾಣುತ್ತೆ. ನನ್ನ ಮನಸ್ಸಿನಲ್ಲಿಯೇ ನಾನು ಎಣಿಕೆ ಹಾಕಿದೆ. ಅಂದು ನಾನು ರವಿಯ ಮಾತಿನ ಮೇಲೆ ರೈನ್ ಗೇಜ್ಗೆ ಹೋಗಿದ್ದಾಗ ಸೆಲ್ವರಾಜ್ ನನ್ನನ್ನು ಗಮನಿಸಿರಬಹುದೇ? ಹಾಗೆ ಗಮನಿಸಿದ್ದರೆ ಆತ ರಾಯರೊಂದಿಗೆ ಸಮಾಲೋಚನೆ ನಡೆಸುತ್ತಿದ್ದಾಗ ಆ ವಿಷಯವಾಗಿ ಹೇಳಬೇಕಿತ್ತಲ್ಲ. ನನ್ನ ಅದೃಷ್ಟವಶಾತ್ ಅವನು ಆ ದಿನ ನನ್ನನ್ನು ನೋಡಿರಲಿಕ್ಕಿಲ್ಲ. ಅಷ್ಟು ಹೊತ್ತಿಗೆ ವೆಂಕಟಾಚಲ ಬಂದಿದ್ದನಲ್ಲ. ಅದರ ನಂತರ ನಾನು ಅಲ್ಲಿ ಹೆಚ್ಚು ಹೊತ್ತು ನಿಂತಿರಲೇ ಇಲ್ಲ. ನೇರವಾಗಿ ನೆಲಮಾಳಿಗೆಗೆ ನುಗ್ಗಿಬಿಡಬೇಕೆಂದು ನಿರ್ಧರಿಸಿಕೊಂಡಿದ್ದ ನಿರ್ಧಾರ ಈಗ ಒಮ್ಮೆ ಅಲ್ಲಿಗೆ ಹೋಗುವ ಮಾರ್ಗದ ತನಕವಷ್ಟೇ ಹೋಗಿ ಬರುವುದು ಒಳ್ಳೆಯದೆನಿಸಿತು. ಹೋಗುವುದಾದರೆ ಸಂಜೆಯಾಗುತ್ತಿದ್ದಂತೆಯೇ ಹೋಗಬೇಕು. ಆಗಲೇ ತಾನೇ ನೆಲಮಾಳಿಗೆಯಲ್ಲಿ ಬೆಳಗಾಗುವುದು. ಕದ್ದು ಮಾಡುವ ಕೆಲಸಕ್ಕೇನಿದ್ದರೂ ಸಂಜೆಯ ಹೊತ್ತೇ ತುಂಬ ಅನುಕೂಲವಾದ್ದರಿಂದ ಆಗಲೇ ಏನು ನಡೆಯುತ್ತದೆಂಬುದನ್ನು ಗಮನಿಸಲೂ ಅನುಕೂಲ.
ಚೈತ್ರ, ಅದೇನೇ ಇರಲಿ, ನಾನಿವತ್ತು ಸಂಜೆ ರೈನ್ ಗೇಜ್ಗೆ ಹೋಗಿ ಬರ್ತೀನಿ. ಮುಂದಿಂದು ಏನೆಂದು ಆಮೇಲೆ ನೋಡೋಣ. ನನ್ನ ಮಾತನ್ನು ಕೇಳಿದ ಚೈತ್ರ ಏನನ್ನೂ ಹೇಳದೆ ಸುಮ್ಮನೆ ಕುಳಿತಿದ್ದಳು. ನಾನೂ ದಿವಾಕರನಂತೆ ಹುಲಿಯ ದವಡೆಗೆ ಸಿಲುಕಿ ಅಪ್ಪಚ್ಚಿಯಾಗಿ ಬಿಡುತ್ತೇನೆಂಬ ಭಯವೇ ಅವಳಿಗೆ. ನನ್ನ ಬಗ್ಗೆ ಅವಳಿಗೆ ಪೂರ್ಣ ಭರವಸೆ ಇದ್ದರೂ ವ್ಯವಸ್ಥೆಯ ವಿರುದ್ಧ ಹೋರಾಡುವುದು ಎಣಿಸಿದಷ್ಟು ಸುಲಭವಲ್ಲ ಎಂಬ ತೀರ್ಮಾನಕ್ಕೆ ಅವಳು ಬಂದಿರಬೇಕು. ಆ ವಿಷಯವಾಗಿ ನಾನು ಅವಳನ್ನು ಕೆದಕ ಬಯಸಲಿಲ್ಲ. ಕೊನೆಯದಾಗಿ ಸಮಾಧಾನ ಹೇಳಿದೆ ಅಷ್ಟೆ. Don't worry Chaitra, ಈ ದಿನ ನಾನು ರೈನ್ ಗೇಟ್ಸ್ ತನಕ ಮಾತ್ರ ಹೋಗೋದು ಎಂದೆ. ಈಗಲೂ ಅವಳು ಏನೂ ಮಾತನಾಡದೆ ಮೌನವಾಗಿ ಎದುರಿನ ಗೋಡೆಯನ್ನೇ ದಿಟ್ಟಿಸುತ್ತಾ ಕುಳಿತಿದ್ದನ್ನು ಕಂಡಾಗ ಅವಳಿಗೆ ನನ್ನ ಬಗ್ಗೆ ಭರವಸೆಯೇ ಸಾಲದೇನೋ ಎನಿಸಿ ಸ್ವಲ್ಪ ಸಿಟ್ಟು ಬಂತು. ಚೈತ್ರ, ಇಲ್ಲಿ ನೋಡು, ಒರಟು ಕೈ, ಇದಕ್ಕೆ ಆತ್ಮರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಚೆನ್ನಾಗಿ ಗೊತ್ತು. ಯಾಕೆ ನಿನಗೆ ನಂಬಿಕೆ ಸಾಲ್ದಾ? ಸ್ವಲ್ಪ ಖಾರವಾಗಿಯೇ ಪ್ರಶ್ನಿಸಿದ್ದೆ. ಅವಳ ಕಡೆಗೆ ಹಿಡಿದಿದ್ದ ನನ್ನ ಕೈಯನ್ನವಳು ತನ್ನೆರಡೂ ಕೈಗಳಿಂದ ಹಿಡಿದುಕೊಳ್ಳುತ್ತಾ, ತಪ್ಪು ತಿಳ್ಕೊಬೇಡಿ Murthy, ನಿಮ್ಮ ಶಕ್ತಿ ಬಗ್ಗೆ ನನಗೆ ಭರವಸೆ ಇದೆ, ಆದರೂ ಯಾಕೋ ಮನಸ್ಸು ಅಳುಕ್ತಾ ಇದೆ. ಧೈರ್ಯ ತುಂಬ್ಕೋಬೇಕು. ಈಗ ನೀನೇ ಧೈರ್ಯ ಗುಂಚಿದ್ರೆ ಹೇಗೆ ಹೇಳು? ಸರಿ, ಹೇಗೂ ನೀರಿಗೆ ಧುಮುಕಿ ಆಗಿದೆ ಎನ್ನುತ್ತಾ ಅವಳು ಶೂನ್ಯದ ನಗೆ ನಕ್ಕಾಗ ನಾನು ಕರೆಕ್ಟ್ ಎನ್ನುತ್ತಾ ಎದ್ದು ನಿಂತೆ. ಇನ್ನೊಂದು ವಿಷಯ. ಏನು ಎಂಬಂತೆ ಎಡಗಣ್ಣಿನ ಹುಬ್ಬನ್ನು ಮೇಲಕ್ಕೇರಿಸಿದೆ. ಭಾವ ಮಂತ್ರಿಯಾಗೋ ನಿರೀಕ್ಷೆ ಇದೆಯಂತೆ, ಅದಕ್ಕೆ ಅವರು ಅರ್ಜೆಂಟಾಗಿ ಹೋಗಿದ್ದು. ಅವ್ಯವಹಾರಗಳನ್ನು ಹಮ್ಮಿಕೊಂಡ ವ್ಯಕ್ತಿ, ಪ್ರಜೆಗಳಿಂದ ಆಯ್ಕೆಯಾದ ಉತ್ತಮ ವ್ಯಕ್ತಿ, ಶಾಸಕ. ಅದು ಸಾಲದ್ದಕ್ಕೆ ಸರ್ಕಾರಕ್ಕೆ ಮಾಡುತ್ತಿರುವ ದ್ರೋಹಕ್ಕೆ, ದೇಶಕ್ಕೆ ತರುತ್ತಿರುವ ನಷ್ಟಕ್ಕೆ ಅವರಿಗೀಗ ಶಾಸಕ ಪದವಿಯಿಂದ ಮಂತ್ರಿ ಪದವಿಗೆ ಮುಂಬಡ್ತಿಯೇ? ಇಂಥವರೇ ಸೇರಿಕೊಂಡರೆ, ಇಂಥವರಿಗೆ ಮುಂಬಡ್ತಿ ದೊರೆಯುತ್ತಾ ಹೋದರೆ ಹೆಗ್ಗಣಗಳ ರಾಜ್ಯ ಎಷ್ಟು ದಿನ ಹೀಗೆಯೇ ನಡೆದೀತು? ದೇಶದ ಚಲನೆ ಎತ್ತ ಸಾಗೀತು? ಯೋಚಿಸಲು ಸಾಧ್ಯವೇ? ಆಗ್ಲಿ ಬಿಡು, ಯಾರು ಏನೇನಾಗ್ತಾರೋ ಆಗ್ಲಿ, ಆದರೆ ನಮ್ಮ ಪ್ರಯತ್ನವನ್ನ ನಾವು ಮಾಡಲೇಬೇಕಲ್ಲ ಎನ್ನುತ್ತಾ ವಿಷಯ ಬದಲಿಸಿ ರವಿಯಲ್ಲಿ ಎಂದೆ. ಅವನು ರೂಮಲ್ಲಿದ್ದಾನೆ, ನಾನು ವೆಂಕಟಾಚಲನ್ ಮನೆಗೆ ಹೋಗುವಾಗ ಅವನಲ್ಲಿ ಬಿಟ್ಟು ಹೋಗಿದ್ದೆ ಎಂದು ಅವಳು ವೆಂಕಟಾಚಲನನ್ನು ಜ್ಞಾಪಿಸಿದಾಗ, ಅರೆ ಹೌದಲ್ಲ, ಈ ಗದ್ದಲದಲ್ಲಿ ನಾನು ಅವನನ್ನು ಮರ್ತೇ ಬಿಟ್ಟಿದ್ನಲ್ಲ ಎನಿಸಿತು. ಈಗ ಸ್ವಲ್ಪ ಬಿಡುವಿದೆ, ಅವನ ಮನೆ ತನಕ ಹೋಗಿ ವೆಂಕಟಾಚಲನನ್ನ ನೋಡ್ಬಂದ್ರಾಯ್ತು ಎಂದುಕೊಂಡೆ. ಹೌದು ನೋಡು, ಈಗ ನೀನು ಜ್ಞಾಪಿಸಿದ ಹಾಗಾಯಿತು, ನಾನು ಸ್ವಲ್ಪ ಅವನನ್ನ ನೋಡಿ ಬರಬೇಕು, ಬರ್ತೀಯಾ ಎಂದು ಕೇಳಿದವನೇ ಮತ್ತೆ ಬೇಡ ಬಿಡು, ಸ್ವಲ್ಪ ಹೊತ್ತಿನಲ್ಲಿ ಹೋಗಿ ಬಂದ್ಬಿಡ್ತಾನೆ ಎನ್ನುತ್ತಾ ಹೊರಟೆ. ಆಮೇಲೆ ಸಿಗ್ತೀರಲ್ಲ ಅವಳಿಗೆ ನಾನು ಹುಲಿಯ ಬಾಯಿಯ ಸನಿಹ ಹೋಗುವ ಮುನ್ನ ನನ್ನನ್ನೊಮ್ಮೆ ಕಾಣುವ ಆತುರ, ಅಲ್ಲಿ ನನಗೇನೂ ಅಪಾಯವಿಲ್ಲವೆಂಬ ಬಗ್ಗೆ ನನಗೇ ವಿಶ್ವಾಸವಿರುವುದರಿಂದ ಶೋರ್ ಎನ್ನುತ್ತಾ ಬಾಗಿಲೆಳೆದುಕೊಂಡು ಹೊರನಡೆದೆ. ನಾನು ವೆಂಕಟಾಚಲನ ಮನೆಯಿಂದ ಹಿಂದಿರುಗಿ ಬರುವಾಗ ಚಂದ್ರಮ್ಮ ಬಾಗಿಲಲ್ಲಿಯೇ ನಿಂತಿರುವುದು ಕಾಣಿಸಿತು. ಇವಳಿಗೆ ನಕಾಶೆಯ ಬಗ್ಗೆ ಹೇಳಬೇಕೆ? ವಿಷಯಗಳನ್ನು ತಿಳಿದುಕೊಂಡಿರುವ ಇವಳಿಂದ ರೈನ್ಗೇಜ್ನ ಬಗ್ಗೆ ಮತ್ತಷ್ಟು ವಿವರಗಳನ್ನು ತಿಳಿಯಬಹುದೇ? ಇದ್ದಕ್ಕಿದ್ದಂತೆಯೇ ನನ್ನಲ್ಲಿ ಪ್ರಶ್ನೆಗಳು ಹುಟ್ಟಿಕೊಳ್ಳತೊಡಗಿದವು. ಆದರೆ ಒಮ್ಮೆಲೇ ಚೈತ್ರಳ ಮಾತು ಜ್ಞಾಪಕಕ್ಕೆ ಬಂದು ಆ ನನ್ನ ಪ್ರಶ್ನೆಗಳನ್ನು ಅವಳೊಂದಿಗೆ ಕೇಳುವ ವಿಚಾರವನ್ನು ಅಲ್ಲಿಗೆ ಕೈಬಿಟ್ಟೆ. ದಯವಿಟ್ಟು ಅವಳನ್ನು ನಂಬೇಡಿ, ನಿಮಗೆ ಮೋಸ ಮಾಡೋದರಲ್ಲಿ ಅವಳ ಪಾತ್ರವೂ ಇದೆ ಎಂದು ಚೈತ್ರ ನನ್ನನ್ನು ಎಚ್ಚರಗೊಳಿಸಿದ್ದಳು. ನೀವು ಹಾಕೊಂಡಿರೋ ಪ್ಲಾನನ್ನ ದಯವಿಟ್ಟು ಯಾರಿಗೂ ಹೇಳಬೇಡಿ, ನನಗೂ ಕೂಡ ಎಂದಿದ್ದಳು. ಹಾಗಿದ್ದರೆ ಚಂದ್ರಮ್ಮ ನನಗೆ ದ್ರೋಹ ಮಾಡುತ್ತಿದ್ದಾಳೆಯೇ? ನಾನು ಅವಳ ಮಾತನ್ನು ನಂಬಿ ಮೋಸ ಹೋಗುತ್ತಿದ್ದೇನೆಯೇ? ಏನಾದರಾಗಲಿ, ವಿಷಯಗಳು ನನ್ನಲ್ಲಿಯೇ ಇರುವುದು ಸೂಕ್ತವೆನಿಸಿದರಿಂದ ಸುಮ್ಮನಾದೆ. ಹೇಗಿದ್ದಾನೆ ವೆಂಕಟಾಚಲ? ಶೂ ಕಳಚಿ ಮೆಟ್ಟಿಲ ಕೆಳಭಾಗದಲ್ಲಿ ಇಡುತ್ತಿದ್ದವನು ಚಂದ್ರಮ್ಮನ ಪ್ರಶ್ನೆಗೆ ತಲೆ ಎತ್ತದೆ ಉತ್ತರಿಸಿದೆ. ಹಾಗೇ ಇದ್ದಾನೆ. ಒಂದಿನಕ್ಕೆಲ್ಲ ಹೇಗ್ ಬದಲಾವಣೆ ಆದೀತಾ ಖಾಯಿಲೆ? ಮೆಟ್ಟಿಲೇರಿದ ನಂತರ ಅಲ್ಲಿ ಹೆಚ್ಚು ಹೊತ್ತು ಚಂದ್ರಮ್ಮ ಎದುರಿಗೆ ನಿಂತಿರುವ ಅಗತ್ಯವಾದರೂ ನನಗೇನಿದೆ? ನೇರವಾಗಿ ನನ್ನ ರೂಮಿನ ಕಡೆಗೆ ಬಂದೆ. ವಿಷಯಗಳು ಒಂದೊಂದಾಗಿಯೇ ನನ್ನಲ್ಲಿ ಸುಳಿದಾಟ ಆರಂಭಿಸಿದ್ದವು. ಈ ದಿನ ಹುಲಿಯ ಬಾಯಿಯ ಸನಿಹ ಹೋಗಬೇಕು, ಮುಂದೇನೆಂಬುದು ಅದರ ನಂತರದ ಯೋಚನೆ. ಈ ಮಧ್ಯೆ ರಾಯರಿಗೆ ಮಂತ್ರಿ ಪದವಿಯೂ ಸಹ ಸಿಗುವ ನಿರೀಕ್ಷೆ ಇದೆ ಎಂದಾಯಿತು. ಅಂದರೆ ಅವರು ಸದ್ಯ ಒಂದೆರಡು ದಿನಗಳಲ್ಲಿ ಇಲ್ಲಿಗೆ ಬರುವ ಸೂಚನೆ ಕಾಣುತ್ತಿಲ್ಲ. ಸೆಲ್ವರಾಜ್ನೊಂದಿಗೆ ಕೆಲವು ವಿಷಯಗಳ ಬಗ್ಗೆ ಚರ್ಚಿಸಿ ಅವನಿಗೊಂದು ಪರಿಹಾರ ಸೂಚಿಸಿ ಹೋಗಲು ಬಂದ ರಾಯರು ಒಂದು ದಿನ ತಮ್ಮ ಕಾರ್ಯವನ್ನು ಮುಂದಕ್ಕೆ ತಳ್ಳಿದುದು ನನಗೆ ಎಷ್ಟೋ ಅನುಕೂಲವೇ ಆಯಿತು. ಇಲ್ಲದಿದ್ದರೆ ನಾನು ನನ್ನ ರಕ್ಷಣೆಯ ಬಗ್ಗೆಯೇ ಯೋಚನೆ ಮಾಡುತ್ತಾ ಕೂರಬೇಕಾಗುತ್ತಿತ್ತೇನೋ. ಪಾಪ, ರಾಯರನ್ನು ಬರಮಾಡಿಕೊಂಡು ನನ್ನಿಂದ ಆಗಿರುವ ತೊಡಕನ್ನು ಅಥವಾ ನನ್ನನ್ನು ಮುಗಿಸಿಬಿಡುವ ಸೆಲ್ವರಾಜನ ಯೋಚನೆ ಕುಂಠಿತವಾಗಿತ್ತು. ಅದಕ್ಕೆಂದೇ ನನಗೊಂದು ರೀತಿಯಲ್ಲಿ ನಿರಾಳವೂ ಸುಲಭವೂ ಆದದ್ದು. ಮುಂದೆ ಹೇಗೋ ಏನೋ, ಕಂಡವರು ಯಾರು? ಇದು ಈವರೆಗೆ ಹೀಗೆ ನಡೆದುಕೊಂಡು ಬರುತ್ತದೆ ಎಂದು ನಾನು ಎಂದಾದರೂ ಎಣಿಸಿದ್ದೇನೆ? ಮುಂದಿನದೆಲ್ಲವನ್ನೂ ನಿಖರವಾಗಿ ಹೇಳಲು ಹೇಗೆ ಸಾಧ್ಯ? ಮುಂದಿನದರ ಅರಿವು ಸ್ಪಷ್ಟವಾಗಿಲ್ಲವಾದರೂ ಬಂದದ್ದೆಲ್ಲವೂ ಅನಿವಾರ್ಯವೇ ಆಗಿರುವುದರಿಂದ ಅದನ್ನು ಎದುರಿಸುತ್ತಾ ಹೋಗುವುದೂ ಸಹ ಬದುಕಿನಲ್ಲಿ ಅನಿವಾರ್ಯವೆಂಬುದು ನನ್ನ ಅನಿಸಿಕೆ. ಪ್ರತಿಯೊಬ್ಬನ ಅನಿಸಿಕೆಯೂ ಬೇರೆ ಬೇರೆಯೇ ಆಗಿರಬಹುದು. ಆದರೆ ನನ್ನ ಅನಿಸಿಕೆಯ ನೇರಕ್ಕೆ ನನ್ನ ಆತ್ಮದ ಅಪ್ಪಣೆಗೆ ನಡೆದುಕೊಳ್ಳುವಲ್ಲಿ ಯಾರ ಹಂಗು ನನಗೇತಕ್ಕೆ?
ರಾತ್ರಿಯ ಊಟವನ್ನು ಚೈತ್ರ ಮತ್ತು ರವಿಯೊಂದಿಗೆ ಏಳೂವರೆಗೆ ಮುಗಿಸಿದೆ. ದಿನವೂ ಎಂಟಕ್ಕೆ ಆಗುತ್ತಿದ್ದ ನಮ್ಮ ರಾತ್ರಿಯ ಊಟ ಈ ದಿನ ಅರ್ಧ ಗಂಟೆಯಷ್ಟು ಮುಂಚಿತವಾಗಿ ಆದುದಕ್ಕೆ ಯಾರಾದರೂ ಸಂಶಯ ಎಣಿಸಬಹುದೆಂಬ ದೃಷ್ಟಿಯಿಂದ ಊಟ ಮಾಡುತ್ತಿರುವಾಗಲೇ ಚೈತ್ರಳೊಂದಿಗೆ ಯಾಕೋ ಇವತ್ತು ತುಂಬ ಹಸುವಾಗ್ಬಿಟ್ಟಿದೆ ಅಂದೆ. ಚೈತ್ರಳು ನನ್ನ ಮಾತನ್ನೇ ಪುನರಾವರ್ತನೆ ಮಾಡುತ್ತಾ, ಹೌದು, ನನಗೂ ಇವತ್ತು ತುಂಬ ಹಸುವಾಗಿದೆ ಎಂದಳು. ಆದರೆ ರವಿ ಮಾತ್ರ ಯಾವ ಮಾತನ್ನೂ ಆಡದೆ ಮೌನವಾಗಿ ಊಟ ಮುಗಿಸಿದ್ದ. ಊಟ ಮುಗಿಸಿ ಚೈತ್ರಳ ರೂಮಿಗೆ ಬಂದಾಗ ರವಿಯ ತಲೆಯನ್ನು ನೇವರಿಸುತ್ತಾ ಸಮಾಧಾನ ಹೇಳಿದೆ. ನೋಡು, ಯಾಕೆ ನೀನು ಹೆದರ್ಕೊಂಡಿದ್ದೀಯಾ? ನಾನು ಫ್ಯಾಂಟಮ್ ಅಂತ ಇಟ್ಕೋ, ಸೋಲೋದೇ ಇಲ್ಲ, ಗೊತ್ತಾಯ್ತಾ ಎನ್ನುತ್ತಾ ಗೆಲುವಿನ ಆಶ್ವಾಸನೆ ಕೊಟ್ಟೆ. ಆದರೆ ಮನಸ್ಸಿನ ಮೂಲೆಯಲ್ಲಿ ನಾನಾಡಿದ ಮಾತು ಪೂರ್ಣ ಸತ್ಯವೇ ಎಂಬ ಬಗ್ಗೆ ಒಂದು ಅನುಮಾನ ನನ್ನಲ್ಲಿ ಇದ್ದೇ ಇತ್ತು. ಎಚ್ಚರಿಕೆಯೇ, ಮುನ್ಸೂಚನೆಯೇ ತಿಳಿಯದು. ಆದರೆ ನನ್ನನ್ನು ನಂಬಿದವರು ಹೆದರಿಕೊಂಡಿರಬಾರದಲ್ಲ. ಊಟ ಮಾಡುವ ತನಕ ಗೆಲುವಾಗಿದ್ದ ಚೈತ್ರ ಈಗ ಗಂಭೀರವಾಗಿದ್ದಳು. ಅಲ್ಲಿಯವರೆಗೆ ಅವಳು ಹಾಗೆಯೇ ಗೆಲುವಾಗಿದ್ದುದು ಬಹುಶಃ ನಟನೆಯೇ ಇರಬೇಕೆನಿಸುತ್ತದೆ. ಈಗ ಅವಳದು ನಿಜವಾದ ಅಳಲು. ಯುದ್ಧಕ್ಕೆ ನನ್ನನ್ನು ಕಳುಹಿಸಿಕೊಡುತ್ತಿರುವಷ್ಟು ಭಯ ಅವಳಿಗೆ. ಅವಳು ಯಾಕಿಷ್ಟು ಹೆದರಿಕೊಳ್ಳುತ್ತಾಳೆ? ನಾನು ಈ ದಿನ ರೈನ್ ಗೇಟ್ಸ್ ತನಕ ಮಾತ್ರವೇ ಹೋಗಿ ಒಂದು ಸಣ್ಣ ಶೋಧ ನಡೆಸಿ ಬರುತ್ತೇನಲ್ಲ ಅಷ್ಟೇ ಎಂದುಕೊಂಡು ಅವಳನ್ನು ಮೆಲ್ಲಗೆ ಕೈ ಹಿಡಿದು, ಯಾಕೆ ಚೈತ್ರ ಮಂಕಾಗ್ಬಿಟ್ಟೆ, ಹೆದರಿಕೆನಾ ಎಂದೆ. ಇಲ್ಲ, ನನಗೆ ಧೈರ್ಯ ಇದೆ, ವಿಶ್ವಾಸ ಇದೆ ಎಂದು ನಡುಗುವ ದನಿಯಲ್ಲಿಯೇ ಅವಳು ಹೇಳಿದಳು. ಅವಳ ಕೈ ನಡುಗುತ್ತಿರುವುದನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ಹೆದರಬೇಡ, ನಂಗೇನೂ ಆಗಲ್ಲ. ನನ್ನ ದಪ್ಪ ಒರಟು ಕೈಯಿಂದ ನಿಧಾನವಾಗಿ ಅವಳ ಕೈ ಅಮುಕಿದೆ. ಅವಳ ಮುಖದ ಕಳೆ ಏರುವ ಬದಲು ತಂತಾನಾಗಿಯೇ ಸಪ್ಪೆಯಾಗುತ್ತಾ ನಾನವಳನ್ನು ಹುರಿದುಂಬಿಸಲು ಪ್ರಯತ್ನಿಸುತ್ತಿದ್ದರೂ ಅವಳ ಮುಖ ತಗ್ಗಿತ್ತು. ಚೈತ್ರ, ಗಾಬರಿಯಾಗಿತ್ತು ನನಗೆ. ನೋಡ್ ಚೈತ್ರ, ಈ ಸಮಯದಲ್ಲಿ ನನಗೆ ನೀನು ಪ್ರೋತ್ಸಾಹ ಕೊಡದೆ ಹೀಗೆ ಮಾಡಿದರೆ ನನಗೇನಾಗುತ್ತೆ ಗೊತ್ತಾ? ಪ್ಲೀಸ್ ಚೈತ್ರ, ಧೈರ್ಯದಿಂದ ನಗು, ನಗ್ತಾ ಇರಬೇಕು. ಹ್ಮ್, ಎಲ್ಲಿ ನಗು? ಅವಳ ಗಲ್ಲ ಹಿಡಿದೆತ್ತಿ ನಗು ಪ್ಲೀಸ್ ಎಂದವನು ರವಿಯ ಬಳಿ ನಡೆದು ಅವನ ಗುಂಗುರು ಕೂದಲುಗಳಲ್ಲಿ ಒಮ್ಮೆ ಕೈಯಾಡಿಸಿ ಅವನ ಹಣೆಗೊಂದು ಹೂಮುತ್ತನ್ನಿತ್ತೆ. ಬರ್ತೀನಿ ಎಂದು ಇಬ್ಬರಿಗೂ ಹೇಳಿ ಚೈತ್ರಳ ರೂಮಿನಿಂದ ಹೊರಟೆ. ಹೊರಡುವಾಗ ನನ್ನನ್ನು ಯಾರೂ ಗಮನಿಸಿಲ್ಲವೆಂಬುದನ್ನು ಸ್ಪಷ್ಟಪಡಿಸಿಕೊಂಡಿದ್ದೆ. ಆದರೂ ಸಂಶಯದಿಂದ ಯಾರಾದರೂ ದೂರದಿಂದ ಗಮನಿಸುತ್ತಿರಬಹುದೇ ಎಂದು ಸುತ್ತಲೂ ಕಣ್ಣು ಹಾಯಿಸಿದೆ. ಎಂತಹ ಮೂರ್ಖತನ ನನ್ನದು! ಕತ್ತಲೆಯ ರಾತ್ರಿಯಲ್ಲಿ ಸುತ್ತಲೂ ಗಮನಿಸಿದರೆ ಯಾರ ಇರವು ನನಗೆ ತಿಳಿಯುವುದಾದರೂ ಹೇಗೆ? ಆದರೂ ಮನಸ್ಸಿಗೆ ಯಾವುದೋ ಧೈರ್ಯ ತಂದುಕೊಂಡು ಯಾರೂ ನನ್ನನ್ನು ಗಮನಿಸಿದಂತಿಲ್ಲ, ಹಿಂಬಾಲಿಸುವ ಸಾಧ್ಯತೆಯಂತೂ ಇಲ್ಲವೇ ಇಲ್ಲವೆಂದುಕೊಂಡೆ.
ಹುಲ್ಲನ್ನು ಸರಿಸುತ್ತಾ ನಡೆಯತೊಡಗಿದಾಗ ಆಗಲೇ ಬಿದ್ದಿದ್ದ ಮಂಜು ಹನಿಗಳು ಕೈಗೆ ತಣ್ಣನೆ ತಾಗುತ್ತಿದ್ದವು. ಹೀಗೆಯೇ ಹುಲ್ಲಿನ ಮೇಲೆ ನಡೆಯುವ ಹೊತ್ತಿಗೆ ಸೊಂಟದ ತನಕ ಬಟ್ಟೆಯೂ ಸ್ವಲ್ಪ ಸ್ವಲ್ಪ ಒದ್ದೆಯಾಗಿತ್ತು. ಮತ್ತೊಮ್ಮೆ ನಿಂತೆ. ಸುತ್ತಲೂ ಕಿವಿ ಆಲಿಸಿದೆ. ಇಲ್ಲ, ಚರ್ ಪರ್ ಎನ್ನುವ ಕೀಟಗಳ ಸಣ್ಣ ಸದ್ದಿನ ಹೊರತು ಯಾವ ಶಬ್ದವೂ ಇರಲಿಲ್ಲ. ಕತ್ತಲೆಯಲ್ಲಿ ನಡೆಯುವುದು ಸ್ವಲ್ಪ ಕಷ್ಟವೇ ಸರಿ. ಆದರೂ ಅಂಗಿ ಜೇಬಿನಲ್ಲಿದ್ದ ಪೆನ್ ಟಾರ್ಚನ್ನು ತೆಗೆದು ಬಳಸುವ ಯೋಚನೆಯನ್ನು ಮಾಡಲಿಲ್ಲ. ಅದು ಸಮಂಜಸವೂ ಅಲ್ಲ. ಸ್ವಲ್ಪ ದೂರ ಹುಲ್ಲಿನಲ್ಲಿ ಅಲ್ಲಲ್ಲಿ ನಿಂತು ಸುತ್ತಲೂ ಗಮನಿಸಿದಾಗ ನಕ್ಷತ್ರದ ಬೆಳಕಿನಲ್ಲಿ ಕಾಣುತ್ತಿದ್ದುದು ಸುಮಾರು ಮೂವತ್ತು ಅಡಿಗಳ ಎತ್ತರಕ್ಕೆ ಬೆಳೆದ ತೆಂಗಿನ ಮರಗಳು ಮಾತ್ರ. ಮುಂದುವರೆಯುತ್ತಾ ಕೊನೆಗೆ ರೈನ್ಗೇಜ್ ಸಮೀಪಕ್ಕೆ ಬಂದಿದ್ದೆ. ಆದರೆ ರೈನ್ಗೇಜ್ ಹತ್ತಿರ ಹೋಗದೆ ಅಲ್ಲಿಯೇ ಹತ್ತಿರದ ತೆಂಗಿನ ಮರವೊಂದಕ್ಕೆ ಅಂಟಿಕೊಂಡು ನಿಂತೆ. ಅಲ್ಲಿಂದ ರೈನ್ಗೇಜ್ ತೀರಾ ಹತ್ತಿರದಲ್ಲಿಯೇ ಇತ್ತು. ಮಂದ ಬೆಳಕಿನಲ್ಲಿ ಮಸುಕು ಮಸುಕಾಗಿ ಕಾಣುತ್ತಿತ್ತು. ಕೆಳಗಿನಿಂದ ತೆಂಗಿನ ಮರವೇರಿದರೆ ಇನ್ನೂ ಸೂಕ್ಷ್ಮವಾಗಿ ಕಾಣಬಹುದು ಎನಿಸಿತು. ಸುತ್ತಲೂ ಒಮ್ಮೆ ಕಣ್ಣು ಹಾಯಿಸಿ ಕಿವಿ ನಿಮಿರಿಸಿ ಕೆಲ ಹೊತ್ತು ಕಾದು ನಂತರ ಚಕಚಕನೆ ಮರವೇರಿ ತೆಂಗಿನ ಹೆಡೆಗಳ ಮಧ್ಯದಲ್ಲಿ ಭದ್ರವಾಗಿ ಕುಳಿತೆ. ನನ್ನೆಣಿಕೆಯಂತೆ ರೈನ್ಗೇಜ್ ಸ್ಪಷ್ಟವಾಗಿ ಕಾಣುವಂತಿತ್ತಾದರೂ ಬೆಳಕು ರಕ್ಷಣೆಗೆ ಅನುಕೂಲವೇ ತಾನೆ. ಬಹಳ ಹೊತ್ತು ಸುಮ್ಮನೆ ರೈನ್ಗೇಜ್ನತ್ತ ದೃಷ್ಟಿನೆಟ್ಟು ಬೇಸರ ಹತ್ತಿತಾದರೂ ಈವರೆಗೆ ಯಾರ ಸುಳಿವೂ ಇಲ್ಲದಿದ್ದರಿಂದ ಯಾರಾದರೂ ಬಂದೇ ಬರುತ್ತಾರೆಂಬ ಕುತೂಹಲ ಮಾತ್ರ ನನ್ನಿಂದ ಮರೆಯಾಗಿರಲಿಲ್ಲ. ಹಾಗೆಯೇ ನೋಡುತ್ತಲೇ ಕುಳಿತಿದ್ದೆ. ಸಣ್ಣ ಸಪ್ಪಳವಾದರೂ ಸಾಕು, ಸುತ್ತಲೂ ಒಮ್ಮೆ ಕತ್ತಲಿನಲ್ಲಿಯೇ ಕಣ್ಣಾಡಿಸುತ್ತಿದ್ದೆ, ನಿರೀಕ್ಷಿಸುತ್ತಲೇ ಇದ್ದೆ. ಹೀಗೆ ಸಾಗುತ್ತಾ ಸಮಯ ಎಷ್ಟಾಗಿತ್ತೋ ಗೊತ್ತಿಲ್ಲ. ಅಂತೂ ಸುಮಾರು ಹೊತ್ತಿನ ನಂತರ ಯಾರೋ ಒಬ್ಬ ವ್ಯಕ್ತಿ ನನ್ನತ್ತ ಬರುತ್ತಿರಬೇಕೆಂಬುದು ಕತ್ತಲಲ್ಲಿಯೂ ಕಪ್ಪು ವ್ಯಕ್ತಿಯ ಆಗಮನ ಅರಿವಾಗತೊಡಗಿತ್ತು. ಇದುವರೆಗೂ ನಾನು ಕಾದು ಕುಳಿತದ್ದು ಸಾರ್ಥಕವಾಗುತ್ತಿದೆಯಲ್ಲ ಎನಿಸಿ ಒಳಗೊಳಗೆ ಖುಷಿಪಟ್ಟೆ. ನಾನಿದ್ದ ತೆಂಗಿನ ಮರಕ್ಕೆ ತೀರ ಹತ್ತಿರದಲ್ಲಿಯೇ ಬಂದಿದ್ದ ವ್ಯಕ್ತಿ ಗಕ್ಕನೆ ನಿಂತುಕೊಂಡ. ನಾನು ಮೊದಲು ಇಲ್ಲಿಗೆ ಬರುತ್ತಿದ್ದಾಗ ಸುತ್ತಲೂ ಕಿವಿ ನಿಮಿರಿಸಿ ಗಮನಿಸಿದ್ದನಲ್ಲ, ಹಾಗೆ ಆತನು ಕತ್ತಲಲ್ಲಿಯೇ ಕಣ್ಣಾಡಿಸಿದ. ಆದರೆ ಅವನಿಗೆ ಯಾವ ಅನುಮಾನಕ್ಕೂ ಆಸ್ಪದವಾಗಿರಲಿಕ್ಕಿಲ್ಲ. ನಿಂತಿದ್ದವನು ಪುನಃ ಹೊರಟು ರೈನ್ಗೇಜ್ನತ್ತ ಬಂದ. ನನ್ನ ಕಣ್ಣುಗಳು ಕತ್ತಲಲ್ಲಿಯೂ ಮತ್ತಷ್ಟು ಚುರುಕಾದವು. ಅವನು ನೆಲಮಾಳಿಗೆಗೆ ಹೋಗಲು ಬಂದಿದ್ದ ವ್ಯಕ್ತಿ ರೈನ್ಗೇಜ್ ಹತ್ತಿರ ಪ್ರವೇಶಿಸಿ ಬಿಡುತ್ತಾನೆ. ಈ ಸಮಯದಲ್ಲಿಯೇ ನಾನು ಆ ರೈನ್ಗೇಜಿನಲ್ಲಿರುವ ರಹಸ್ಯ ದ್ವಾರದ ಹಿಡಿಕೆಯಾದರೂ ಯಾವುದೆಂಬುದನ್ನು ಗಮನಿಸಿಕೊಳ್ಳಲೇಬೇಕು. ಹಗಲಲ್ಲಿ ನಾನಿಲ್ಲಿಗೆ ಬಂದರೆ ಸೆಲ್ವರಾಜನ ಮನೆಗೆ ನೇರವಾಗಿ ಕಾಣುತ್ತದೆ. ಹಾಗಾಗಿ ಹಗಲು ಹೊತ್ತು ಇಲ್ಲಿಗೆ ಬರುವಂತಿಲ್ಲ. ರಾತ್ರಿಯ ಹೊತ್ತು ಬಂದು ಹಿಡಿಕೆ ಎಲ್ಲಿದೆ ಎಂದು ದಡ್ಡನ ಹಾಗೆ ಹುಡುಕುತ್ತಾ ನಿಂತರೆ ನೆಲಮಾಳಿಗೆಗೆ ಹೋಗಬೇಕಾದ ಹಲವು ವ್ಯಕ್ತಿಗಳು ಹಿಂದಿನಿಂದ ಬಂದು ಬಿಡಬಹುದು.
ಏಕೆಂದರೆ ಅವರ ಚಟುವಟಿಕೆಗಳೆಲ್ಲ ಪ್ರಾರಂಭವಾಗುವುದು ರಾತ್ರಿಯಾದ ಮೇಲೆ. ಹಾಗಾಗಿ ನಾನು ರೈನ್ ಗೇಜಿನ ಸನಿಹ ಹೋಗದೆಯೇ ದೂರ ನಿಂತು ಅದನ್ನೆಲ್ಲ ಅವಲೋಕಿಸುವ ಯೋಚನೆ ಹಾಕಿಕೊಂಡಿದ್ದೆ. ಈಗ ಅದಕ್ಕೆ ಸಮಯ ಒದಗಿ ಬಂದಿದೆ. ಇಲ್ಲಿಯ ತನಕ ಬಂದ ವ್ಯಕ್ತಿ ಹೇಗೆ ಒಳಹೋಗುತ್ತಾನೆಂಬುದನ್ನು ನೋಡಿಕೊಳ್ಳಬೇಕು. ರೈನ್ ಗೇಜಿನ ಹತ್ತಿರ ಬಂದ ಅವನ ಮುಖವನ್ನೇ ದಿಟ್ಟಿಸಿದೆ. ಯಾರಿರಬಹುದು ಅವನು ಎಂದು. ಆದರೆ ನನಗೆ ಅವನ ಪರಿಚಯವಿದ್ದಂತೆ ತೋರಲಿಲ್ಲ. ಯಾರಾದರಾಗಲಿ, ಈಗ ಆತ ನನಗೆ ಮುಖ್ಯವಲ್ಲವೆಂದುಕೊಂಡೆ. ಅವನ ಕೈಗಳು ರೈನ್ ಗೇಜಿನ ಸುತ್ತಲೂ ತಂತಿ ಬೇಲಿಗಾಗಿ ನಿಲ್ಲಿಸಿದ್ದ ನಾಲ್ಕು ಕಂಬಗಳಲ್ಲಿ ಒಂದು ಕಂಬದ ಮೇಲೆ ಬಂದವು. ನನ್ನ ಕಣ್ಣುಗಳನ್ನು ಅಲ್ಲಿಯೇ ಕೇಂದ್ರೀಕರಿಸಿದೆ. ಅದೇ ಹಿಡಿಕೆ. ಒಮ್ಮೆ ತನ್ನೆರಡು ಕೈಗಳಿಂದ ಬಲವಾಗಿ ಹಿಡಿಕೆಯನ್ನು ತಿರುಗಿಸಿದಾಗ ರೈನ್ ಗೇಜಿನ ಪಕ್ಕದಲ್ಲಿ ಎಲ್ಲಿಯೋ ದಾರಿ ಇರಬೇಕು ಎಂಬುದನ್ನು ಊಹಿಸಿದೆ. ಆದರೆ ಎಲ್ಲಿ? ನೋಡ ನೋಡುತ್ತಿದ್ದಂತೆಯೇ ಆತ ಎರಡು ಹೆಜ್ಜೆ ಹಿಂದಕ್ಕೆ ಸರಿದು ತಗ್ಗುತ್ತಾ ಕೊನೆಗೆ ಮರೆಯಾಗಿ ಹೋದ. ನಾನು ಬಂದ ಕೆಲಸ ಸದ್ಯಕ್ಕೆ ಮುಗಿದ ಮೇಲೆ ಇಲ್ಲಿಯೇ ಕುಳಿತಿರುವುದರಲ್ಲಿ ನನಗೆ ಯಾವ ಅರ್ಥವೂ ಕಾಣಲಿಲ್ಲ. ಮರವಿಳಿದು ಬಂದ ಹಾಗೆಯೇ ಹಿಂದಿರುಗಬೇಕು ಎಂದುಕೊಂಡೆ. ಅಷ್ಟರಲ್ಲಿ ನನಗೆ ತೀರಾ ಸಮೀಪದಲ್ಲಿ ಯಾರೋ ತೆಂಗಿನ ಮರದಿಂದ ನಿಧಾನವಾಗಿ ಇಳಿದ ಶಬ್ದವಾಯಿತು. ಇಳಿಯಲು ಹೊರಟವನು ಮತ್ತೆ ಪುನಃ ಭದ್ರವಾಗಿ ಕುಳಿತು ಶಬ್ದ ಬಂದ ಕಡೆಗೆ ಸೂಕ್ಷ್ಮವಾಗಿ ಗಮನಿಸಿದೆ. ಊಹು, ಏನೆಂದು ಕಣ್ಣು ಕಾಣದಿದ್ದರೂ ಯಾರೋ ಮರದಿಂದ ಸರ್ರನೆ ಕೆಳಗೆ ಜಾರಿ ಗಕ್ಕನೆ ನೆಲದಲ್ಲಿ ನಿಂತುದು ಸ್ಪಷ್ಟವಾಗಿ ಕೇಳಿಸಿತ್ತು. ಯಾರಿರಬಹುದು? ನನ್ನಂತೆಯೇ ಯಾರಾದರೂ ಮರವೇರಿ ಕುಳಿತಿರಬಹುದೇ? ಅಥವಾ ತೆಂಗಿನಕಾಯಿಯನ್ನು ಕದ್ದು ಕೊಯ್ಯುವ ಜನರಿರಬಹುದೇ? ಯಾವುದೋ ಒಂದು ಸತ್ಯ. ಏನಾದರಾಗಲಿ ಸ್ವಲ್ಪ ಹೊತ್ತು ನಿಂತೇ ಹೊರಡುವುದು ಸರಿ ಎನಿಸಿ ಅಲ್ಲಿಯೇ ಕಣ್ಣು ಪಿಳಕಿಸುತ್ತಾ ಕುಳಿತೆ. ಬಹಳ ಹೊತ್ತಿನ ತನಕ ಯಾವ ಸದ್ದೂ ಇಲ್ಲದಿದ್ದಾಗ ನಿಧಾನವಾಗಿ ಮರದಿಂದ ಇಳಿದೆ. ಇನ್ನು ಹೀಗೆಯೇ ನೆಲದ ಮೇಲೆ ಹೆಚ್ಚು ಹೊತ್ತು ನಿಂತಿರುವುದು ಒಳ್ಳೆಯದಲ್ಲವೆನಿಸಿ ಹುಲ್ಲು ಸರಿಸುತ್ತಾ ಮನೆಯ ಕಡೆಗೆ ನಡೆಯತೊಡಗಿದ್ದೆ. ಒಮ್ಮೆಲೆ ನಿಂತೆ. ನನಗಿಂತ ಕೆಲವೇ ಮಾರು ದೂರದಲ್ಲಿ ಮತ್ತೊಬ್ಬ ವ್ಯಕ್ತಿ ನಡೆಯತೊಡಗಿದ್ದ. ಸರ್ರನೆ ಮರದಿಂದ ಇಳಿದವನು ಆತನೇ ಇರಬೇಕು. ಈಗ ಮನೆ ಕಡೆ ಹೊರಟಿದ್ದಾನೆ. ಯಾರವನು? ನನ್ನನ್ನು ಹಿಂಬಾಲಿಸಿದ್ದನೆ? ಅವನು ಯಾರಾದರೂ ಆಗಿರಲಿ, ಸ್ವಲ್ಪ ಹೊತ್ತು ನಿಂತು ಅವನಿಂದ ನನಗೆ ಸಾಕಷ್ಟು ಅಂತರವಿರುವಂತೆ ನಾನು ಹೊರಡುವುದು ಸರಿ. ಆದರೆ ಆತನನ್ನು ಹಿಂಬಾಲಿಸಿ ಆತ ಎಲ್ಲಿಗೆ ಹೋಗುತ್ತಾನೆಂಬುದನ್ನು ಗಮನಿಸಬೇಕಾದ್ದರಿಂದ ಪಕ್ಕದಲ್ಲಿಯೇ ಇದ್ದ ತೆಂಗಿನ ಮರಕ್ಕೆ ಅಂಟಿಕೊಂಡು ನಿಂತೆ. ನಿಂತವನಿಗೆ ಧೊಪ್ಪನೆ ತಲೆಯ ಮೇಲೆ ಬಲವಾದ ಏಟು ಬಿದ್ದಿತು. ಅಸಹನೀಯ ನೋವು. ಆ ಎಂದು ಸಣ್ಣಗೆ ಚೀರಿದುದು ಮಾತ್ರ ನನಗೆ ಗೊತ್ತು. ಆಮೇಲೆ ನೋವಿನಿಂದ ಕಣ್ಣು ಕತ್ತಲಾಗಿ ನೆಲಕ್ಕೆ ಕುಸಿಯತೊಡಗಿದ್ದೆ.